ಎಂ ವೀರನಗೌಡ ಅಂತೇಳಿ ವಕೀಲರು, ಮಾನ್ವಿ. ನಾವು ಈ ಒಂದು ಜಪ್ತಿ ವಿಚಾರವಾಗಿ ಈಗಾಗಲೇ ಸುಮಾರು 10-15 ದಿನಗಳ ಹಿಂದೆ ನಾವು ತಾಲೂಕು ಪಂಚಾಯಿತಿ ಇಒ ಅವರಿಗೆ ಭೇಟಿಯಾಗಿ, ಈ ರೀತಿ ಜಪ್ತಿ ಮಾಡೋಕೆ ಆದೇಶ ಮಾಡಿದಿರಿ ನ್ಯಾಯಾಲಯ ಅಂತಂದಾಗ, ಒಂದು ವಾರ ಟೈಮ್ ಕೊಡ್ರಿ ಸರ್, ನಾವು ಚೆಕ್ ಕೊಡ್ತೀವಿ ಅಂತಂದು ಹೇಳ್ಕೇಸಿ ಅಂದರು. ಆದರೆ ಇವತ್ತಿನವರೆಗೂ ಕೂಡ ಯಾವುದೇ ಚೆಕ್ಕನ್ನು ಕೊಟ್ಟಿಲ್ಲ. ಈ ಕೋರ್ಟಿನ ಆದೇಶಕ್ಕೆ ಕೂಡ ಅವರು ಏನೈತಂದ್ರೆ ಐತೆ, ಗುಟಗನೂರು ಗ್ರಾಮ ಪಂಚಾಯತಿಗೆ ಬೇಕಾದಂಥ ಸಾಮಾನುಗಳನ್ನು ಅವರು ನೀಡಿದ್ರು. ಆದರೆ ಈ ಪಂಚಾಯತಿಯವರು ಯಾವುದೇ ರೀತಿಯಾದಂಥ ಹಣ ನೀಡದೇ ಇದ್ದಿದ್ದರಿಂದ ನಾವು ಮಾನ್ವಿ ನ್ಯಾಯಾಲಯದಲ್ಲಿ ದಾವವನ್ನು ದಾಖಲಿಸಿದ್ವಿ. ಅದಾದ ನಂತರ ಅದು ದಾವ ನಮ್ಮ ಪರವಾಗಿ ಡಿಕ್ರಿ ಆಯಿತು. ನಂತರ ಅದು ಏನೈತಂದ್ರೆ ಇಪಿ ಹಾಕಿದ್ವಿ. ಇಪಿ ಅಂದ್ರೆ ಎಕ್ಸಿಕ್ಯೂಷನ್ ಪೆಟಿಷನ್, ಅಂದ್ರೆ ಸಾಮಾನುಗಳನ್ನ ಜಪ್ತಿ ಮಾಡುವಂಥದ್ದು. ಆ ರೀತಿಯಾಗಿ ಈಗಾಗಲೇ ನಾವು 21-11-2025ರಂದು ನಮ್ಮ ನ್ಯಾಯಾಲಯದ ಸಿಬ್ಬಂದಿ ವರ್ಗದವರು ಮತ್ತು ವಾದಿಯಾಗಿರ್ತಕ್ಕಂಥ ರಾಮಕೃಷ್ಣ ಶೆಟ್ಟಿ ಅವರು ಏನೈತಂದ್ರೆ ಆಲ್ರೆಡಿ ಸಾಮಾನುಗಳನ್ನು ತಂದು ಮಾನ್ವಿ ನ್ಯಾಯಾಲಯದಲ್ಲಿ ಹಾಜರು ಮಾಡಿದ್ರು ಕೂಡ ಇವತ್ತಿನವರೆಗೂ ಕೂಡ ಯಾರೂ ಕೂಡ ಬಂದಿಲ್ಲ. ಆ ಸಾಮಾನುಗಳನ್ನು ಬಿಡಿಸುವ ಒಂದು ಕೆಲಸವನ್ನು ಕೂಡ ಮಾನ್ಯ ತಾಲೂಕ್ ಪಂಚಾಯತ್ ಅಧಿಕಾರಿಗಳಾಗಿರ್ಬೋದು ಅಥವಾ ಪಿಡಿಒ ಉಟಗನೂರು ಆಗಿರ್ಬೋದು ಮಾಡಿದ್ದಿಲ್ಲ. ಈಗೇನೈತಂದ್ರೆ ಇವತ್ತಿನ ದಿನ ತಾಲೂಕ್ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಸಾಮಾನುಗಳನ್ನ ಮಾನ್ಯ ನಮ್ಮ ಘನ ನ್ಯಾಯಾಲಯವು ಜಪ್ತಿ ಮಾಡೋದಕ್ಕೆ ಆದೇಶ ಮಾಡಿದೆ. ಆ ಒಂದು ಆದೇಶದ ಹಿನ್ನೆಲೆಯಲ್ಲಿ ನಾವು ಈಗ ಆ ಒಂದು ಸಾಮಾನುಗಳನ್ನ ಜಪ್ತಿ ಮಾಡ್ತಾ ಇದ್ದೇವೆ. ಸುಮಾರು 6,02,000 ಚಿಲ್ಲರು ಹಣ ಕೊಡಬೇಕಾಗಿತ್ತು. ಆ ಒಂದು ಹಣಕ್ಕಾಗಿ ನಾವು ಇಲ್ಲಿರ್ತಕ್ಕಂಥ ಸಾಮಾನುಗಳನ್ನ ಮತ್ತು ಕಂಪ್ಯೂಟರ್ಗಳನ್ನ, ಜೆರಾಕ್ಸ್ ಮಿಷನ್ಗಳನ್ನ ನಾವು ಜಪ್ತಿ ಮಾಡೋದಕ್ಕೆ ಬಂದಿದ್ದೀವಿ. ಅವರು ಯಾವುದೇ ರೀತಿಯಾದಂಥ ಹಣಕಾಸಿನ ವ್ಯವಸ್ಥೆ ಮಾಡಿಲ್ಲ. ನಾವು ಇಲ್ಲಿಂದ ಜಪ್ತಿ ಮಾಡಿಕೊಂಡು ಹೋಗಿ ಮಾನ್ಯ ನ್ಯಾಯಾಲಯದಲ್ಲಿ ಹಾಜರುಪಡಿಸ್ತೀವಿ. ಮಾನ್ಯ ನ್ಯಾಯಾಲಯ ಯಾವ ರೀತಿ ಆದೇಶ ಮಾಡ್ತತೆ, ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತಂದು ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.